Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ತುಂಬ ದಿನಗಳಾದಮೇಲೆ ನಾನು ನನ್ನ ಚಾನಲ್ನಲ್ಲಿ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ನಾನು ಸ್ವಲ್ಪ ಗ್ಯಾಪ್ ತಗೊಂಡಿದ್ದೆ. ಸೊ ಇದು ಒಂದು ಕ್ಲಾರಿಟಿ ವಿಡಿಯೋ ಆಗಿರುತ್ತೆ, dailyvlog ಆಗಿರಲ್ಲ. ಸೊ ಇಷ್ಟು ದಿನದ ಅಪ್ಡೇಟ್ ಅಂದರೆ ನಾನು ವ್ಲಾಗನ್ನು ಸ್ಟಾಪ್ ಮಾಡಿ ಟೂ ಆರ್ ತ್ರೀ ಮಂತ್ಸ್ ಆಗ್ತಾ ಇದೆ. ನನಗೆ ಸೆವೆನ್ ಮಂತ್ಸ್ ಕಂಪ್ಲೀಟ್ ಆಗ್ತಿದ್ದಂಗೆ ನಾನು ವ್ಲಾಗನ್ನು ಸ್ಟಾಪ್ ಮಾಡಿಬಿಟ್ಟೆ. ಸೊ ಇವಾಗ ನನಗೆ ಡೆಲಿವರಿ ಆಗಿ ಒನ್ ಮಂತ್ ಆಗಿದೆ, ಅಂದರೆ ತ್ರೀ ಮಂತ್ಸ್ ಗ್ಯಾಪ್ ಇಟ್ಟಿದ್ದೆ ವ್ಲಾಗನ್ನು. ಸೊ ಆ ಗ್ಯಾಪಲ್ಲಿ ಏನೇನಾಯಿತು ಅನ್ನೋ ಒಂದು ಸ್ಮಾಲ್ ಅಪ್ಡೇಟನ್ನು ಕೊಡೋಕೆ ಬಂದಿದ್ದೀನಿ. ತುಂಬ ಜನ ಮೆಸೇಜಸ್ಸಲ್ಲೆಲ್ಲ ಕೇಳ್ತಾ ಇರ್ತಾರೆ. ಸೊ ಅವ್ರಿಗೂ ಕೂಡ ನಾನು ಆನ್ಸರ್ ಮಾಡಿದ್ದೀನಿ. ಒಂದ್ಸಲ ಕ್ಲಾರಿಟಿ ವಿಡಿಯೋನೇ ಮಾಡಿಬಿಡೋಣ, ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮತ್ತೆ ಅಂತ ಅಂದ್ಬಿಟ್ಟು ಈಗ ಒಂದು ಕ್ಲಾರಿಟಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾಳೆಯಿಂದ ಡೈಲಿ ವ್ಲಾಗು ಕೂಡ ಬರುತ್ತೆ. ತುಂಬ ಜನ ತುಂಬ ಥರದ ಪ್ರಶ್ನೆಗಳನ್ನ ಕೇಳಿದ್ದೀರಾ. ಸೊ ಎಲ್ರಿಗೂ thank you thank you so much. Small ಆಗಿ ಒಂದು ಅಪ್ಡೇಟನ್ನು ಕೊಡೋಣ. ಮೊದಲನೇದಾಗಿ ಕೇಳ್ತಾ ಇರೋದೇನಪ್ಪ ಅಂತಂದರೆ, ಮೇನ್ ರೀಸನ್ ಏನು ನೀವು ವ್ಲಾಗನ್ನು ಸ್ಟಾಪ್ ಮಾಡೋಕ್ಕೆ ಅಂತ ಕೇಳಿದ್ರಿ. ಸೆವೆನ್ ಮಂತ್ಸ್ ಕಂಪ್ಲೀಟ್ ಆಗ್ತಿದ್ದಂಗೆ ನನಗೆ ಹೆವಿ ರಿಸ್ಕ್ ಅಂತ ಅನ್ಸೋದು. ಫೋನಲ್ಲಿ ವರ್ಕ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಂದರೆ ವಿಡಿಯೋ ಮಾಡ್ಕೊಂಡ ತಕ್ಷಣ ಹಾಗೆ ಸಡನ್ಲಿ ಅಪ್ಲೋಡ್ ಮಾಡೋಕ್ಕೂ ಕೂಡ ಆಗಲ್ಲ, ಅದು ಎಡಿಟಿಂಗ್ ಎಲ್ಲ ಮಾಡಬೇಕಾಗುತ್ತೆ. ಸೊ ನನಗೆ ಅದರಲ್ಲೆಲ್ಲ ಸೊ ಹೇಳ್ಕೋಬೇಕು ಅಂತಂದರೆ ನನಗೆ ಅವಾಗ ನಾನು ಮೊಬೈಲ್ ಯೂಸ್ ಮಾಡ್ತಿದ್ದೆ ಇಲ್ಲ ಅಂತಲ್ಲ, ಹೆವಿನೇ ಯೂಸ್ ಮಾಡ್ತಿದ್ದೆ. ಬಟ್ ಎಡಿಟಿಂಗ್ ಎಲ್ಲ ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಒಂದು ಪ್ರೆಗ್ನೆನ್ಸಿ ಜರ್ನಿಲಿ ಒಂದು ಟೂ ಮಂತ್ಸ್ ಕಂಪ್ಲೀಟ್ ವ್ಲಾಗನ್ನು ಸ್ಟಾಪ್ ಮಾಡಿಬಿಡೋಣ ಅಂದ್ಬಿಟ್ಟು ಏಯ್ಟ್ ಆರ್ ನೈನ್ ಮಂತ್ಸಲ್ಲಿ ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟೆ. ಆಮೇಲೆ ಆಫ್ಟರ್ ಡೆಲಿವರಿ ಆದಮೇಲೆ ವ್ಲಾಗನ್ನು ಒನ್ ಮಂತ್ ಮಾಡೋಕ್ಕಾಗಲಿಲ್ಲ. ನನಗೆ ನಾನು ರಿಕವರಿ ಆಗೋದು ಬೇಕಿತ್ತು. ಸೊ ಇವಾಗ ನನಗೆ ಕರೆಕ್ಟಾಗಿ ನನ್ನ ಒನ್ ಮಂತ್ ಆಗಿದೆ, ಪಾಪು ಕೂಡ ಒನ್ ಮಂತ್ ಆಗಿದೆ ಡೆಲಿವರಿ ಆಗಿ. ತುಂಬ ಜನ ಕೇಳ್ತಾಯಿದ್ರಿ, ಇನ್ನು ಡೆಲಿವರಿ ಆಗಿದೆಯಾ ಆಗಿಲ್ವಾ, ಪಾಪು ಯಾವುದು, ನಾರ್ಮಲಾ, ಸಿ ಸೆಕ್ಷನಾ, ಪಾಪು ವೆಯ್ಟ್ ಎಷ್ಟಿತ್ತು ಅಂತೆಲ್ಲ ತುಂಬ ಪ್ರಶ್ನೆಗಳು ಬಂದಿದೆ. ಸೊ ಸ್ಮಾಲಾಗಿ ಆನ್ಸರ್ ಕೊಡ್ತೀನಿ. ಇದರಲ್ಲಿ ಜಾಸ್ತಿ ಯಾವ ಕಂಡು ಹೋಗಲ್ಲ, ಗೆಸ್ ಮಾಡಿ ಯಾವ ಪಾಪು, ಹೆಣ್ಣು ಪಾಪ ಗಂಡು ಪಾಪ ಅಂತೆಲ್ಲ ಸತಾಯಿಸ್ತಾರಲ್ವ. ನನ್ನ ಹತ್ರ ಏನೂ ಸತಾಯಿಸಲ್ಲ, ಒಂದೇ ವ್ಲಾಗಲ್ಲಿ ಕ್ಲಾರಿಟಿ ಕೊಟ್ಬಿಡ್ತೀನಿ. ಹೌದು, ನಾನು ತ್ರೀ ಮಂತ್ಸ್ ಬ್ಯಾಕು ವ್ಲಾಗನ್ನು ಸ್ಟಾಪ್ ಮಾಡಿದೆ. ರೀಸನ್ ಏನಪ್ಪ ಅಂದರೆ ನನಗೆ ನನಗೆ ನಾನು ಟೈಮ್ ಕೊಟ್ಕೋಬೇಕಾಗಿತ್ತು. ಆವಾಗ ಯಾವ ಎಡಿಟಿಂಗ್ ಅವಕ್ಕೆಲ್ಲ ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಯಾರಾದರೂ ಹೆಲ್ಪಿಗೆ ಇತ್ತು ಅಂತಂದರೆ ಮಾಡ್ಬೋದಾಗಿತ್ತು. ಸೊ ಶಿವರ್ ಅವ್ರದ್ದೇ ಅದೇ ಕೆಲಸದಲ್ಲಿ ಬ್ಯುಸಿ ಇರ್ತಿದ್ರು. ಸೊ ನಾನು ಎಡಿಟಿಂಗು ಮಾಡಿಕೊಡಿ ಅಂತಂದರೆ ಅವ್ರಿಗೂ ರಿಸ್ಕ್ ಆಗುತ್ತೆ. ಸೊ ಹಾಗಾಗಿ ನಾನು ಪ್ರೆಗ್ನೆನ್ಸಿ ಜರ್ನಿ ಜರ್ನಿಲಿ ಒಂದು ಟೂ ಮಂತ್ಸ್ ಗ್ಯಾಪ್ ಕೊಟ್ಕೊಂಡಿದ್ದೆ, ವ್ಲಾಗನ್ನು ಸ್ಟಾಪ್ ಮಾಡಿದ್ದೆ. ಫುಲ್ ವ್ಲಾಗನ್ನು ಸ್ಟಾಪ್ ಮಾಡಿಬಿಟ್ರೆ ಹಂಗೆ ಅಂತ ಕೇಳ್ತಾಯಿದ್ರಿ ಎಲ್ಲ. ನನಗೆ ನನಗೆ ರೆಸ್ಟ್ ಬೇಕಿತ್ತು, ಹಂಗಾಗಿ ವ್ಲಾಗನ್ನು ಸ್ಟಾಪ್ ಮಾಡಿದ್ದೆ. ಡೆಲಿವರಿ ಆದಮೇಲೆ ಏನಕ್ಕೆ ಸ್ಟಾಪ್ ಮಾಡಿದ್ರಿ, ಆಫ್ಟರ್ ಡೆಲಿವರಿ ಆದಮೇಲೆ ಅದು ವ್ಲಾಗನ್ನು ಮಾಡ್ಬೋದಾಗಿತ್ತಲ್ವ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಈ ರೀಸನ್ ಕೊಟ್ಟಿದ್ದಕ್ಕೆ ನಾನು. ಸೊ ನಮಗೆ ನಾವು ರಿಕವರಿ ಆಗಬೇಕು ಅಂತಂದರೆ ಅಟ್ಲೀಸ್ಟ್ ಒಂದು ಮಂತಾದ್ರು ಬೇಕಾಗುತ್ತೆ ನನ್ನ ಪ್ರಕಾರ, ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಅಟ್ಲೀಸ್ಟ್ ಒಂದು ಟ್ವೆಂಟಿ ಡೇಸಾದ್ರು ಬೇಕಾಗುತ್ತೆ. ಆ ಗ್ಯಾಪಲ್ಲಿ ನಾನು ವ್ಲಾಗನ್ನು ಮಾಡಿ ಅದನ್ನ ಎಡಿಟಿಂಗ್ ಮಾಡಿ, ಆದರೆ ಇನ್ನೊಂದು ಏನಪ್ಪ ಅಂದರೆ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಮಗು ಮಗುನೂ ಕೂಡ ಕೇರ್ ಮಾಡಬೇಕಾಗುತ್ತೆ. ಆ ಗ್ಯಾಪಲ್ಲೆಲ್ಲ ವ್ಲಾಗನ್ನು ಮಾಡಿಕೊಂಡು ಇರೋದೊಂದು ಸ್ವಲ್ಪ ಕಷ್ಟ ಅಂತಲೇ ಅನ್ನಿಸ್ತು. ಆಮೇಲೆ ಎಲ್ಲರೂ ಹೇಳ್ತಿದ್ದು ನೋಡಿ ಒನ್ ಮಂತ್ ಆಯ್ತಲ್ವಾ, ಸೊ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಸೊ ಆಮೇಲೆ ತುಂಬ ಜನ ಕೇಳ್ತಾ ಇದ್ದಂತಹ ಪ್ರಶ್ನೆ, ನಾರ್ಮಲ್ ಡೆಲಿವರಿನ ಅಥವಾ ಸಿ ಸೆಕ್ಷನ ಅಂತ. ನನಗೆ ಆಗಿರೋದು ನಾರ್ಮಲ್ ಡೆಲಿವರಿನೇ. natural ಪೇನ್ ಬಂದಾಗಲೇ ನಂಗೆ ನಾರ್ಮಲ್ ಡೆಲಿವರಿ ಆಗಿರೋದು. ಯಾವುದೇ ರೀತಿ ಪೇನ್ ಕಿಲ್ಲ ಅದೇ ಪೇನ್ ಬರೋ ರೀತಿ ಇಂಜೆಕ್ಟ್ ಮಾಡ್ತಾರಲ್ಲ, ಆ ಥರ ಏನೂ ಇಂಜೆಕ್ಟ್ ಆಗಿರಲಿ ಮಾಡಿಸ್ಕೊಳ್ಳಿಲ್ಲ. ಸೊ natural ಆಗಿ ಪೇನ್ ಬಂತು. ನನಗೆ ನವೆಂಬರ್ಗೆ ಸಿಕ್ಸ್ಗೆ ಇದ್ದಿದ್ದು ಫೈನಲ್ ಡೇಟು, ಬಟ್ ನನಗೆ ಡೆಲಿವರಿ ಆಗಿದ್ದು ಅಕ್ಟೋಬರ್ ಟ್ವೆಂಟಿ ಫೋರ್ಗೆ. ನಾನು ಟ್ವೆಂಟಿ ಟೂ ಟ್ವೆಂಟಿ ಟೂ ಅಲ್ಲ ಟ್ವೆಂಟಿ ತ್ರೀಗೆ October twenty three evening Wednesday ಆಗಿತ್ತು. ಸೊ ಆವಾಗ ನಾನು ಅಡ್ಮಿಟ್ ಆದೆ. ಸೊ ಅಂದರೆ ಅಡ್ಮಿಷನ್ ಆದೆ ಹಾಸ್ಪಿಟಲ್ಗೆ. ಅದಾದಮೇಲೆ ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗೇ ನನಗೆ ಡೆಲಿವರಿ ಆಯಿತು. ನಿಮ್ಗಾಗಿರೋದು ಗಂಡು ಪಾಪ ಹೆಣ್ಣು ಪಾಪ ಅಂತ ಕೇಳ್ತಾಯಿದ್ರಿ. ನನಗಾಗಿರೋದು ಹೆಣ್ಣು ಪಾಪು. ಆಲ್ರೆಡಿ ಅದಕ್ಕೆ ಒಂದು ಮಂತ್ ಆಗಿದೆ, ನಾಮಕರಣ ಕೂಡ ಆಗಿದೆ. ನಿಮ್ಮ ರಿವಿಲ್ ನಾನು ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಆಲ್ರೆಡಿ ಗೊತ್ತು. ಸೊ ನಾನು ನೇಮ್ ರಿವಿಲ್ ನಿಮಗೆ ಮುಂದಿನ ವ್ಲಾಗ್ಗಳಲ್ಲಿ ತಿಳಿಸ್ತೀನಿ. ಆಮೇಲೆ ತುಂಬ ಜನ ಕೇಳ್ತಾ ಇದ್ದಂತಹ ಪ್ರಶ್ನೆ, ನಿಮ್ಮದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಮಾಡಿಸ್ಕೊಂಡ್ರಾ ಅಥವಾ ಪ್ರೈವೇಟ್ ಹಾಸ್ಪಿಟಲಲ್ಲಿ ಡೆಲಿವರಿ ಮಾಡಿಸ್ಕೊಂಡ್ರಾ ಅಂತ. ಸೊ ನನ್ನ ನಾನು ರೆಫರ್ ಮಾಡೋದೇನಪ್ಪ ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್ is best ಅಂತಲೇ ಹೇಳ್ಬೋದು. ಸೊ ನಿಮ್ಮ ಕಡೆ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ. ನಾನು ಮಂಡ್ಯ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನನ್ನ ಡೆಲಿವರಿ ಆಗಿದ್ದು ಎಕ್ಸ್ಪೀರಿಯೆನ್ಸ್ ಅಂತೂ ಅಂದರೆ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಇನ್ನೊಂದೇನಪ್ಪ ಅಂದರೆ ಒಂದು ಹಾಸ್ಪಿಟಲ್ಗೆ ಅಡ್ಮಿಷನ್ ಆಗಿ ಹಾಸ್ಪಿಟಲಿಂದ ಹೊರಗಡೆ ಬರಬೇಕಾದ್ರೆ ಬರೋವರೆಗೂ ಒಂದು ರೂಪಾಯಿ ಕೂಡ ಖರ್ಚನ್ನೋದು ಆಗಲ್ಲ. ತಾಯಿ ಕಾರ್ಡ್ ಇತ್ತು ಅಂತಂದರೆ ಬ್ಲಡ್ ಟೆಸ್ಟ್ ಆಗಿರ್ಬೋದು, ಪ್ರತಿಯೊಂದು ಫುಡ್ ಆಗಿರ್ಬೋದು. ಫುಡ್ಡೇನೋ ನಾನು ಅಲ್ಲಿ ತಗೊಳ್ತಾ ಇರಲಿಲ್ಲ, ಮನೆಯಿಂದನೇ ಫುಡ್ಗಳೆಲ್ಲ ತರ್ತಾಯಿದ್ರು. ಪ್ರತಿಯೊಂದು ಕೂಡ ಫ್ರೀ ಇರುತ್ತೆ, ಒಂದು ರೂಪಾಯಿ ಕೂಡ ಖರ್ಚಾಗಲ್ಲ. ಸೊ ನಮ್ಮೇಲೆ ಇನ್ನೊಂದೇನಪ್ಪ ಅಂದರೆ ಆದಷ್ಟು ನೈಂಟಿ ನೈನ್ ಪರ್ಸೆಂಟು ನಾರ್ಮಲ್ ಡೆಲಿವರಿನೇ ಟ್ರೈ ಮಾಡ್ತಾರೆ. ಆಗಲಿಲ್ಲ ಅಂತಂದಾಗ ಸಿ ಸೆಕ್ಷನ್ಗೆ ಟ್ರೈ ಮಾಡಿ, ಅಂದರೆ ಬೆ ಲಾಸ್ಟ್ ಸೊಲ್ಯೂಷನ್ ಅಂದರೆ ಸಿ ಸೆಕ್ಷನ್ ಅಲ್ವಾ, ತುಂಬ ಡಿಫಿಕಲ್ಟ್ ಆಯಿತು ಅಂತಂದರೆ ನೆಕ್ಸ್ಟು ಸಿ ಸೆಕ್ಷನ್ ಮಾಡಿಬಿಡ್ತಾರೆ. ಸೊ ನನಗೆ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಪೇನು ಅವೆಲ್ಲ ತುಂಬ ಅಂದರೆ ತುಂಬ ಯಪ್ಪ ನನಗಂತೂ ನಂದೇನು ಫಸ್ಟ್ ಅಂತ ನಾನು ಹೇಳಲ್ಲ. ಎಲ್ಲರೂ ಅನ್ಕೋಬೋದು ಇವಳಿಗೆ ನಾ ನಾರ್ಮಲ್ ಡೆಲಿವರಿ ಆಗಿರೋದು ಅಂತ. ಸೊ ನಾರ್ಮಲ್ ಡೆಲಿವರಿ ಅಂದರೆ ಅಷ್ಟು ಆ ರೀತಿ ಪೇಯ್ನ್ ಇರುತ್ತೆ ಅಂತ ನಾನು ಸೀರಿಯಸ್ಲಿ ಅಂದ್ಕೊಂಡಿರಲಿಲ್ಲ. ಅದು ಆ ದಿನ ನಾನು ನರಕ ನೋಡಿ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಎಲ್ಲ ತಾಯಂದಿರಿಗೂ ಇದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ನನಗೂ ಆ ಎಕ್ಸ್ಪೀರಿಯೆನ್ಸ್ ಆಯಿತು. ಅದನ್ನೆಲ್ಲ ಹೇಳೋ ಅಗತ್ಯನೂ ಇಲ್ಲ ಅಂತ ಅಂದ್ಕೊಳ್ತೀನಿ. ಎಲ್ಲ ತಾಯಂದಿರು ಅನುಭವಿಸುವಂತಹ ನೋವು ಅದಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇಷ್ಟು ಅಪ್ಡೇಟ್ ಇತ್ತು.
ಆಮೇಲೆ ಇನ್ನು ಪಾಪು ವೆಯ್ಟ್ ಎಷ್ಟಿತ್ತು ಅಂತ ಕೇಳಿದ್ರಿ. ಪಾಪು ವೆಯ್ಟ್ ಬಂದು ಎರಡು ಕೆ ಜಿ ಎಂಟುನೂರು ಗ್ರಾಮ್ ಇತ್ತು, ಅಂದರೆ ಎರಡು ಮುಕ್ಕಾಲು ಕೆ ಜಿ ಇತ್ತು. ಸೊ ನನಗಾಗಿರೋದು ಹೆಣ್ಣು ಪಾಪು ಆ್ಯಂಡ್ ನಾರ್ಮಲ್ ಡೆಲಿವರಿ. ಪಾಪು ಬಂದು ಎರಡು ಮುಕ್ಕಾಲು ಕೆ ಜಿ ಇತ್ತು. And private hospital government hospital ಅಂತ ಕೇಳ್ತಾ ಇದ್ರಿ. ನಂದು ಬಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಡೆಲಿವರಿ ಆಗಿದ್ದು. ಸೊ ಇಷ್ಟು ಅಪ್ಡೇಟ್ ಆಗಿತ್ತು. ಶಾರ್ಟಾಗಿ ನಾನು ಇಷ್ಟೇ ಅಪ್ಡೇಟ್ ಕೊಡೋಕ್ಕೆ ಇವತ್ತು ಟ್ರೈ ಮಾಡಿದ್ದೀನಿ. ಇನ್ನೂ ಡೀಪಾಗಿ ಅಂತಂದರೆ ರಿಪೋರ್ಟ್ಸ್ ಎಲ್ಲ ಕೇಳಿದ್ರಿ, ಡಿಫ್ರೆನ್ಸ್ ಏನಿತ್ತು ನಿಮಗೆ, ಆಮೇಲೆ ನೀವು ಮುಂಚೆ ಎಲ್ಲ ಹೆಣ್ಣು ಪಾಪು ಯಾವ ಪಾಪು ಆಗುತ್ತೆ ನಿಮಗೆ ಅಂತ ಗೆಸ್ ಇದೆಯಾ ಅಂತಂದರೆ ಹೆಣ್ಣು ಪಾಪುನೇ ಅಂತ ಹೇಳ್ತಿದ್ರಲ್ಲ, ಮುಂಚೆ ನಿಮ್ಗೆ ಗೊತ್ತಿತ್ತಾ ಅಂತ ತುಂಬ ಜನ ನನ್ನ ಫ್ರೆಂಡ್ಸ್ಗಳು ಕೇಳ್ತೀರಾ. ಆಫ್ಟರ್ ಡೆಲಿವರಿ ಡೆಲಿವರಿ ಆದಮೇಲೆ ಸೀರಿಯಸ್ಲಿ ಆ ಥರ ಏನಿಲ್ಲ, ಒಂದು ಓಪು ನಮಗೆ ಹೆಣ್ಣು ಪಾಪುನೇ ಬೇಕು ಅನ್ನೋದು ಮೈಂಡ್, ನನ್ನ ಮೈಂಡು ಆ್ಯಂಡ್ ಶಿವರ್ ಮೈಂಡು ಎರಡು ಇಬ್ಬರು ಮೈಂಡಲ್ಲೂ ಅದೇ ಇತ್ತು. ಹಂಗಾಗಿ ಹೆಣ್ಣು ಪಾಪುನೇ ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ವಿ, ಹೆಣ್ಣು ಪಾಪುನೇ ಆಯಿತು ಅಷ್ಟೇ. ಅದು ಬಿಟ್ಟರೆ ಮುಂಚೆ ಗೊತ್ತಿತ್ತಾ ಇಲ್ವಾ ಅಂತ ಸೀರಿಯಸ್ಲಿ ಆ ಥರ ಏನಿಲ್ಲ, ಒಂದು ಗೆಸ್ ಅನ್ನೋದಷ್ಟೇ. ಫ್ರೆಂಡ್ಸ್, ರಿಪೋರ್ಟ್ನು ಕೂಡ ಶೇರ್ ಮಾಡಿ. ಗರ್ಲ್ ಬೇಬಿ ಆದರೆ ಯಾವ ಥರ ಇರುತ್ತೆ ರಿಪೋರ್ಟ್ಸ್ ಆ್ಯಂಡ್ ಬಾಯ್ ಬೇಬಿ ಆದರೆ ಯಾವ ಥರ ಇರುತ್ತೆ reports, anterior, posterior and F H R occiput ಇವೆಲ್ಲ ಡಿಫ್ರೆನ್ಸ್ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ. ಸೊ ಅದು ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಈ ವಿಡಿಯೋ ಮೇನ್ ರೀಸನ್ ಏನಪ್ಪ ಮಾಡಿದೆ ಅಂದರೆ ಕ್ಲಾರಿಟಿ ವಿಡಿಯೋ, ಡೈಲಿ ವ್ಲಾಗನ್ನು ಮಾಡೋಕ್ಕೂ ಮೊದಲೇ ಒಂದು ಅಪ್ಡೇಟ್ ಕೊಡೋಣ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದಷ್ಟೇ. ಸೊ ಇದರಲ್ಲೇ ಎಲ್ಲಾನು ಹೇಳಿಬಿಟ್ರೆ, ಸೊ ಎಲ್ಲ ವಿಷಯನೂ ಒಂದೇ ವಿಡಿಯೋದಲ್ಲಿ ಹೇಳಿಬಿಟ್ರೆ ನಿಮಗೂ ಕೂಡ ಬೋರ್ ಅನಿಸುತ್ತೆ. ಇನ್ಮೇಲೆ dailyvlog ಬರ್ತಾ ಇರುತ್ತಲ್ವ, ಒಂದೊಂದು ಇನ್ಫಾರ್ಮೇಷನ್ನ ನಾನು ಕೊಡ್ತಾ ಇರ್ತೀನಿ. ಸೊ ಇವಾಗ ಬಿಗಿನಿಂಗ್ ಆಗಿರೋದ್ರಿಂದ ನಾನು ಸ್ವಲ್ಪ ಮಗು ಕೇರ್ ಮಾಡೋದ್ರಲ್ಲೂ ಕೂಡ ಬ್ಯುಸಿಯಾಗಿರ್ತೀನಿ. ಆದಷ್ಟು ಟ್ರೈ ಮಾಡ್ತೀನಿ dailyvlog ಮಾಡೋಕ್ಕೆ, ಇಲ್ಲಾಂದರೆ ಅಟ್ಲೀಸ್ಟ್ ಟೂ ಡೇಸ್ಗೊಂದು ವ್ಲಾಗ್ ಆ ಥರನಾದರೂ ಕಂಟಿನ್ಯೂ ಮಾಡ್ಕೊಳ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಖುಷಿಯಾಗಿದೆ ಅಂತಂದರೆ, ಲೇಬರ್ ರೂಮ್ಗೆ ಹೋಗೋಕ್ಕೂ ಮೊದಲೇ, ಪೇಯ್ನ್ ಬರೋಕ್ಕೂ ಮೊದಲೇ ಇನ್ನೊಂದು ರೂಮಲ್ಲಿ ಇಟ್ಟಿರ್ತಾರೆ ಎಲ್ಲರನ್ನೂ. ಆ್ಯಂಡ್ ಇಟ್ಟಿರ್ತಾರೆ ಅಂದರೆ I mean ಎಲ್ಲರನ್ನೂ ಅಲ್ಲೇ ಅಂದರೆ ಬೆಡ್ಗಳೆಲ್ಲ ಇರುತ್ತಲ್ಲ, ಅಲ್ಲೇ ಅಡ್ಮಿಷನ್ ಥರ ಮಾಡ್ಕೊಂಡಿರ್ತಾರೆ. ಅವಾಗಲೂ ನಂಗೆ ತುಂಬ ಜನ ಫ್ರೆಂಡ್ಸ್ ಆದರು. ಆಮೇಲೆ ತುಂಬ ಜನ ಒಂಥರ ನೀವನ್ನ ಎಲ್ಲೋ ನೋಡಿದ್ದೀನಿ ಎಲ್ಲೋ ನೋಡಿದ್ದೀನಿ ಅಂತ ಒಬ್ಬರೇ ಹೇಳಿದ್ರು. ಲೇಬರ್ ರೂಮ್ಗೆ ಹೋಗೋಕ್ಕೂ ಮೊದಲೇ ಇನ್ನೊಂದು ರೂಮಲ್ಲಿ ಇಟ್ಟಿರ್ತಾರಲ್ಲ, ಅವಾಗ ನನಗೆ ಎಲ್ಲಿ ಅಂತ ಕೇಳಿದಾಗ ನೀವು ವ್ಲಾಗರು ನನಗೆ ಗೊತ್ತು, ನಾನು ನೋಡಿದ್ದೀನಿ, ತುಂಬ ಸಲ ವಾಚ್ ಮಾಡಿದ್ದೀನಿ ವಿಡಿಯೋನ ಅಂತಂದಾಗ ನನಗೆ ಏನೋ ಒಂಥರ ಖುಷಿ ಆಗ್ತಿತ್ತು. ಆವಾಗಲೂ ಕೂಡ youtube ಬಗ್ಗೆ ಎಲ್ಲ ಕಮ್ಯುನಿಕೇಷನ್ ಎಲ್ಲ ಮಾಡ್ಕೊಂಡು, ಆ ಪೇಯ್ನಲ್ಲಿ ಕೂಡ ಡೆಲಿವರಿ ಪೇನ್ ಬಂದಿರೋ ಕೂಡ youtube ಬಗ್ಗೆ ಕಮ್ಯುನಿಕೇಷನ್ ಮಾಡಿಕೊಂಡು ಡಿಸ್ಕಷನ್ ಮಾಡಿಕೊಂಡು ಆ ಥರ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ತಾಯಿಗೆ ಯಾವುದೂ ಕಷ್ಟ ಅಲ್ಲ ಅಂತ ಆ ನೋವನ್ನೇ ತೋಡ್ಕೊಂಡು ಬಂದಿರೋರು ಗೊತ್ತಿರುತ್ತೆ ಹೆಂಗೆ ಏನು ಅಂತ. ಇನ್ನೊಂದು ಏನಪ್ಪ ಅಂದರೆ ಮಗು ಬಗ್ಗೆ ಮಗು ಫೇಸ್ ರಿವೀಲ್ ಮಾಡಲ್ವಾ ಅಂತ ಕೇಳ್ತಾ ಇದ್ದೀರಾ. ಸೊ ಇದು ನನ್ನ ಒಬ್ಬಳೇ ಡಿಸಿಷನ್ ಅಲ್ಲ, ಸೀರಿಯಸ್ಲಿ ಪಾಪು ಫೇಸ್ ರಿವೀಲ್ ಮಾಡೋದು. ನಾನು I mean WhatsApp ಕೂಡ ನಾನು ಪಾಪು ಫೇಸ್ನ ಸ್ಟೇಟಸ್ ಹಾಕಿಲ್ಲ. ಹಂಗಾಗಿ ಅದು ನನ್ನ ಹಸ್ಬೆಂಡ್ ಆ್ಯಂಡ್ ಫ್ಯಾಮಿಲಿ ಪರ್ಮಿಷನ್ ಕೊಟ್ಟ ಮೇಲೇ ಪಾಪು ಫೇಸ್ನ ರಿವೀಲ್ ಮಾಡೋದು. ಅಲ್ಲಿವರೆಗೂ ಅದೊಂದು ಮಾತ್ರ ರಿವೀಲ್ ಮಾಡಲ್ಲ. ಇನ್ನು ಯಾವ ಪಾಪು ಆ್ಯಂಡ್ ಸಿ ಸೆಕ್ಷನ್ ಇವೆಲ್ಲ ರಿವೀಲ್ ಮಾಡಿದ್ದೀನಿ. ಬಟ್ ಪಾಪು ಫೇಸ್ನ ಸ್ವಲ್ಪ ಪಾಪುನು ಒಂಚೂರು ದೊಡ್ಡದಾಗಲಿ ಅನ್ನೋದೊಂದೇ ಒಂದು ರೀಸನ್ ಅಷ್ಟೇ. ಅವಳು ಇನ್ನೂ ಪುಟ್ಟದಾಗಿದ್ದಾಳೆ, ಸೊ ಅವಳ ಫೇಸ್ನ ರಿವೀಲ್ ಮಾಡೋಕ್ಕೆ ಪರ್ಮಿಷನ್ ಇಲ್ಲ, ಸಾರಿ.
ನನಗೆ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸೇ ಸೋಷಿಯಲ್ ಮೀಡಿಯಾ ಅಂತ ಬಂತು ಅಂತಂದರೆ. ಬಟ್ ಒಂದು ಫ್ಯಾಮಿಲಿ ಅನ್ನೋದಿರುತ್ತಲ್ವ ನಮಗೂ, ಸೊ ಅವ್ರ ಪರ್ಮಿಷನ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ ಅಂತ ಅಂದಾಗ ನಿನ್ನ ಕೈಲಿ ರಿಕವರ್ ಆಗಿದೆಯಾ, ರೆಸ್ಟ್ ಮಾಡು ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ನನಗೆ ಆರಾಮ ಅಂತ ಅನಿಸ್ತಿರೋದಕ್ಕೆ ವ್ಲಾಗ್ ಮಾಡ್ತಿರೋದಷ್ಟೇ. ಸೊ ಇವತ್ತು ಕ್ಲಾರಿಟಿ ವಿಡಿಯೋ ಕೊಟ್ಟಿದ್ದೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತಂದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವಿಡಿಯೋನ ವಾಚ್ ಮಾಡ್ಬೋದು. ಆಮೇಲೆ ಕೆಲವರು ವಿಡಿಯೋ ವಾಚ್ ಮಾಡ್ತಾ ಇರ್ತಾರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿರಲ್ಲ. ಸೊ ಅಂಥವ್ರಿಗೂ ಏನಪ್ಪ ಅಂತ ಹೇಳೋದು ಅಂತಂದರೆ, ನೀವು ಸಬ್ಸ್ಕ್ರೈಬ್ ಆಯಿತು ಇಲ್ಲ ಲೈಕ್ ಮಾಡ್ತು ಅಂತಂದರೆ ನಮಗೆ ಮೋರ್ ವೀಡಿಯೋಸ್ ಮಾಡೋಕ್ಕೆ ಒಂದು ಎಂಕರೇಜ್ ಕೊಟ್ಟಂಗೆ ಆಗುತ್ತೆ. ಸೊ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವ್ಲಾಗ್ ಸಾರಿ ಈ ವಿಡಿಯೋನ ಇಲ್ಲಿಗೆ ಹೆಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನೀವು ವ್ಲಾಗಲ್ಲಿ ಸಿಗೋಣ. ಸೊ ಹೊಸ ಹೊಸ ಕಂಟೆಂಟ್ ವೀಡಿಯೋಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಮಾಮ್ ಅಂತಂದರೆ ಇವಾಗ ತಾನೇ ಬಿಗಿನಿಂಗಲ್ಲಿ ನಾನು ಒಂದೊಂದಾಗಿ ತಿಳ್ಕೊಳ್ತಾ ಇದ್ದೀನಿ. ಆ ಟಿಪ್ಸ್ಗಳನ್ನ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ, ನಿಮಗೂ ಕೂಡ ಯೂಸ್ ಆಗ್ಬೋದು. ನಮ್ಮ ಕಡೆ ಬಾಣಂತನ ಹೆಂಗೆ ಮಾಡ್ತಾರೆ ಆ್ಯಂಡ್ ನ್ಯೂ ಬರ್ನ್ ಬೇಬಿಗೆ ಯಾವ ರೀತಿ ಕೇರ್ ಮಾಡ್ತಾರೆ, ಆ್ಯಂಡ್ ನನಗೆ ಗೊತ್ತಿರುವಂತಹ ಮನೆ ಮದ್ದುಗಳಾಗಿರ್ಬೋದು, ಪಾಪುಗೆ ಬೇಕಾಗಿರುವಂತಹ ಕೆಲವರು ಇಂಡಿವಿಜುವಲ್ ಆಗಿರ್ತಾರೆ, ಅಂದರೆ ಮನೆ ಮನೆಯಿಂದ ದೂರ ಇರ್ತಾರೆ, ಅಂಥವ್ರಿಗೂ ಕೂಡ ಯೂಸ್ ಆಗ್ಬೋದು. ಪಾಪು ಕೇರ್ ಹೆಂಗೆ ಮಾಡೋದು ಆ್ಯಂಡ್ ಬಾಣಂತನ ಕೇರ್ ಹೆಂಗೆ ಮಾಡೋದು, ಇವೆಲ್ಲ ನಮ್ಮ ನನ್ನ ಮನೇಲಿ ಯಾವ ರೀತಿ ಮಾಡ್ತಾಯಿದ್ದಾರೆ, ನಮ್ಮ ಕಡೆ ಯಾವ ರೀತಿ ಮಾಡ್ತಾಯಿದ್ದಾರೆ ಅದನ್ನೆಲ್ಲ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಈ ವ್ಲಾಗ್ ಸಾರಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye and love you all.